ನೋಡಿ ಹೇಗೆ ಬದಲಾಗ್ತಾ ಇದೆ ಮಂಡ್ಯದ ವಾತಾವರಣ, ಮಂಡ್ಯದ ರಾಜಕಾರಣ, ಒಟ್ಟಾರೆಯಾಗಿ ಮಂಡ್ಯದ ಚಿತ್ರಣ ಅನ್ನುವಂಥದ್ದು. ಅದರಲ್ಲೂ ಕೂಡ ಇತ್ತೀಚಿನ ಕೆಲ ವರ್ಷಗಳಿಂದ ನೀವು ಇದನ್ನು ನೋಡ್ತಾ ಇರೋದು. ನಾನು ಆ ಉದಾಹರಣೆಗಳನ್ನ ನಿಮ್ಮ ಎದುರಿಡ್ತೇನೆ. ಇತ್ತೀಚಿನ ಕೆಲ ವರ್ಷಗಳಲ್ಲಿ ಏನೇನಾಗಿದೆ ಮತ್ತು ಈಗ ನಡೆದಿರುವಂಥ ಒಂದು ಘಟನೆ, ಇದೆಲ್ಲವನ್ನೂ ಕೂಡ ಸಮೀಕರಿಸಿ ಮಂಡ್ಯದ ಚಿತ್ರಣ ಬದಲಾಗಲಿಕ್ಕೆ ಮುಖ್ಯ ಕಾರಣ ಯಾವುದು? ಅದು ರಾಜಕಾರಣ. ಹೇಗೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಂಡ್ಯ ಅಂದ್ಕೂಡಲೇ ನಿಮಗೆ ಬರೋ ಚಿತ್ರಣ ಏನು? ಕಣ್ಣು ಮುಂದೆ ಏನ್ ಪಿಕ್ಚರ್ ಬರುತ್ತೆ? ಸಿ, ಮಂಡ್ಯ ಅಂದ್ರೆ ಕಾವೇರಿ, ಮಂಡ್ಯ ಅಂದ್ರೆ ಕಬ್ಬು, ಕಬ್ಬು ಬೆಳೆಗಾರರು, ರೈತರು, ರೈತ ಹೋರಾಟ, ಕನ್ನಡ ಪರ ಹೋರಾಟಗಾರರು. ಇನ್ನು ನೀವೇನಾದರೂ ಇಲ್ಲಪ್ಪ ನೆಗೆಟಿವ್ ಶೇಡು ಕೂಡ ಒಂದು ಊರನ್ ಮೇಲೆ ಇರುತ್ತೆ ಅಂತ ನೀವು ನೋಡೋದೇ ಆದ್ರೂ ಕೂಡ ಅಲ್ಲಿ ಯಾವತ್ತೂ ಕೂಡ ನಿಮಗೆ ಕೋಮು ಸಂಘರ್ಷ ಅಷ್ಟು ಢಾಳಾಗಿ ಗೋಚರಿಸಿರ್ಲಿಲ್ಲ. ಸಿ, ಕರ್ನಾಟಕದ ಬೇರೆ ಭಾಗಗಳಲ್ಲಿ ಇರ್ಬೋದು, ನೀವು ಕರಾವಳಿಯಲ್ಲಿ ಅದನ್ನು ನೋಡಿರ್ಬೋದು, ಶಿವಮೊಗ್ಗದಲ್ಲಿ ನೋಡಿರ್ಬೋದು, ಭದ್ರಾವತಿಯಲ್ಲೂ ಕೋಮು ಗಲಭೆ ಆಗಿತ್ತು, ಹಿಂದೂ ಮುಸ್ಲಿಂ ಗಲಾಟೆ ಆಗಿತ್ತು, ಹುಬ್ಬಳ್ಳಿಯಲ್ಲಾಗಿತ್ತು, ಸಿ ಅರಸೀಕೆರೆ ಕೆಲವು ಭಾಗಗಳಲ್ಲಿ ನೀವು ನೋಟಿಸ್ ಮಾಡಿರ್ಬೋದು. ಆದರೆ ಮಂಡ್ಯದಲ್ಲಿ ಅಂತ ದೊಡ್ಡ ಮಟ್ಟದ ಕೋಮು ಸಂಘರ್ಷ ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗ ಏನಾಗ್ತಾ ಇದೆ? ಅದೇ ಕಾರಣಕ್ಕಾಗಿ ಹೇಳಿದೆ, ನೀವು ನೆಗೆಟಿವ್ ಶೇಡಲ್ಲಿ ನೋಡ್ಲಿಕ್ಕೆ ಹೋದ್ರೂ ಕೂಡ ಅಲ್ಲಿ ಕೋಮು ಸಂಘರ್ಷ ಕಾಣಲ್ಲ. ಬೇಕಾದ್ರೆ ನಿಮಗೆ ವರ್ಗ ಸಂಘರ್ಷ ಕಂಡಿರಬಹುದು, ಜಾತಿ ಸಂಘರ್ಷ ಕಂಡಿರಬಹುದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಮತ್ತೆ ಹೋರಾಟಗಳು ತಾರಕಕ್ಕೆ ಹೋಗಿ ಯಾವ ಲೆವೆಲ್ಲಿಗೆ ಅಂದ್ರೆ ಜೀವ ತೆಗೆಯೋ ಮಟ್ಟಕ್ಕೂ ಹೋಗಿದೆ, ಜೀವ ಕಳ್ಕೊಂಡವರು ಇದ್ದಾರೆ. ಸಿ, ಕಾವೇರಿ ಹೋರಾಟಕ್ಕೋಸ್ಕರ ಸಿ ನದಿಗಾರಿ ಜೀವ ಕಳ್ಕೊಂಡವ್ರು ಇದ್ದಾರೆ. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕಾವೇರಿ ಗಲಾಟೆ ಆಯ್ತಲ್ಲ, ಇದೆಲ್ಲ ನಡೆದಿತ್ತು. ಆ ರೀತಿಯ ಹೋರಾಟಗಳಿಗೆ ಸಾಕ್ಷಿ ಆದಂತ ನೆಲ ಅದು. ಆದ್ರೆ ಯಾವ ರೀತಿ ಬದಲಾಗ್ತಾ ಇದೆ ನೋಡಿ, ಅದು ಇತ್ತೀಚಿನ ಕೆಲ ವರ್ಷಗಳಲ್ಲಿ ಕ್ರಮೇಣ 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 ಮಂಡ್ಯದ ಚಿತ್ರಣವೇ ಬದಲಾಗ್ತಾ ಇದೆ. ಬದಲಾದ ಈ ಚಿತ್ರಣಕ್ಕೆ ಕಾರಣ ರಾಜಕಾರಣ ಅಂದೆ ನಾನು, ಸುಮ್ಮನೆ ಅಲ್ಲ. ಯಾವ ವಿಚಾರಕ್ಕೆ ಮಂಡ್ಯ ಈ ರೀತಿ ಕೆಟ್ಟ ಕಾರಣಕ್ಕಾಗಿ ಹೆಸರಾಗ್ತಾ ಇದೆ ಅಂದ್ರೆ, ನೋಡಿ, ಹಿಜಾಬ್ ಇಶ್ಯೂ ನಡೀತಾ ಇತ್ತು ಕರಾವಳಿಯಲ್ಲಿ, ಆ ಕಿಡಿ ಹೊತ್ತಿತ್ತು. ಕರಾವಳಿಯೆಲ್ಲ ವ್ಯಾಪಿಸಿ, ಶಿವಮೊಗ್ಗದೆಲ್ಲ ವ್ಯಾಪಿಸಿ, ಬೇರೆ ಬೇರೆ ಕಡೆ ದಾಟ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಮಂಡ್ಯದಲ್ಲಿ ಭುಗಿಲೆತ್ತದು. ಯಾರು ಅಂದ್ಕೊಂಡಿರ್ಲಿಲ್ಲ, ಹಾಗಾಯ್ತು ಮಂಡ್ಯದಲ್ಲಿ. ಬಹಳ ಆಶ್ಚರ್ಯದಿಂದ ಎಲ್ಲ ನೋಡಿದ್ರಲ್ಲಿ ಇದು ಎಲ್ರಿಗೂ ಕೂಡ ಆಶ್ಚರ್ಯ ಕಾರಣ ಆಯ್ತು. ಹಾಗೆ ನೀವು ಕಳೆದ ವರ್ಷ ನೋಡಿದ್ರಿ, ಕೆರೆಗೋಡಲ್ಲಿ ಹನುಮ ಧ್ವಜ ಪ್ರಕರಣ.
ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇದ್ದ ಹಾಗೆ ಯಾವ ಲೆವೆಲಿಗೆ ಭುಗಿಲೇಳ್ತು ಅಂದ್ರೆ ಅದು ದೊಡ್ಡ ಹೋರಾಟವಾಗಿ ಮಾರ್ಪಾಡಾಯ್ತು. ಕಡೆಗೆ ಕೇಸು, ಕೋರ್ಟು, ಕಚೇರಿ, ಕುಮಾರಸ್ವಾಮಿ ಅವರು ಹೋಗಿ ನೇತೃತ್ವ ವಹಿಸಿದ್ದು, ಬಿಜೆಪಿಯವರು JDS ಅವರು ಒಗ್ಗೂಡಿ ಹೋರಾಟ ಮಾಡಿದ್ದು, ಈ ಕಡೆ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ನಾಯಕರು, ಒಂದ್ ರೀತಿ ರಾಜಕೀಯ ಸಂಘರ್ಷಕ್ಕೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸುವಂತ ಉದಾಹರಣೆಯಾಗಿ ಅದು ಮಾರ್ಪಾಡಾಯಿತು. ಸೊ ಹೀಗೆ ಮಂಡ್ಯ ಹಂತ ಹಂತವಾಗಿ ಹಂತ ಹಂತವಾಗಿ ಕೋಮು ಸಂಘರ್ಷಕ್ಕೆ ಹೆಚ್ಚು ಸುದ್ದಿ ಆಗ್ತಾ ಹೋಗ್ತಾ ಇತ್ತು. ಈಗ ಏನಾಗಿದೆ? ಈಗ ಮತ್ತೊಮ್ಮೆ ಅಲ್ಲಿ ಕೋಮು ದಳ್ಳುರಿ ಭುಗಿಲೆತ್ತಿದೆ. ನೋಡಿ, ಏನು ಆಗಿದ್ದೇನು? ಗಣಪತಿ ವಿಸರ್ಜನಾ ಕಾರ್ಯಕ್ರಮ, ಮೆರವಣಿಗೆ, ಈಗ ನೀವು ದಿನ ನೋಡ್ತಾ ಇದ್ದೀರಿ, ಎಲ್ಲ ಕಡೆ ಹೋಗ್ತಾರೆ, ಅದು ಸಂಪ್ರದಾಯವಾಗಿ ಬಂದಿದೆ, ಅದು ನಡ್ಕೊಂಡು ಹೋಗ್ತಾ ಇದೆ. ಅದೇ ಕಾರಣಕ್ಕಾಗಿ ಹಲವೆಡೆ ಈ ಹಿಂದೆಯೂ ಗಲಾಟೆ ಆಗಿದೆ. ಬೇರೆ ಯಾಕೆ? ಅಲ್ಲೇ ಎಲ್ಲಿವಾಗ ಗಲಾಟೆ ನಡೀತಲ್ಲ ಅದೇ ಊರಲ್ಲಿ, ಅದೇ ಮೈಸೂರು ರಸ್ತೆ ಸ್ಥಳದಲ್ಲಿ ಕಳೆದ ವರ್ಷ ಒಂದು ಸಣ್ಣ ಪುಟ್ಟ ಗಲಭೆ ಆಗಿತ್ತು, ಒಂದು ಗಲಾಟೆ ಆಗಿತ್ತು. ಇದೇನು ಇದೇ ಮೊದಲ ಬಾರಿ ಅಂತಲ್ಲ, ಹೋದ ವರ್ಷ ಆಗಿತ್ತು. ಹಾಗಿದ್ದಾಗ ಎಲ್ಲ ಎಚ್ಚರಿಕೆಯನ್ನ ವಹಿಸಬಹುದಾಗಿತ್ತು, ಆದರೆ ವಹಿಸಲಿಲ್ಲ. ಏನಕ್ಕೆ ಶುರು ಆಗಿದ್ದೇನಕ್ಕೆ? ಮೆರವಣಿಗೆ ಹೋಗ್ತಾ ಇದ್ರು. ಆ ಯಾ ಅಲ್ಲಾ ಅನ್ನುವಂಥ ದರ್ಗಾ ಮೈಸೂರು ರಸ್ತೆಯಲ್ಲಿರುವಂಥದ್ದು, ಅದರ ಮುಂದೆ ಮೆರವಣಿಗೆ ಸಾಗ್ತಾ ಇತ್ತು. ಸೊ ಸೌಂಡು, ಡ್ಯಾನ್ಸ್ ಮಾಡ್ತಾರೆ, ಘೋಷಣೆ ಕೂಗ್ತಾರೆ, ಈ ಅಪಾದನೆಗಳು ಕೇಳಿ ಬರ್ತಾ ಇರೋದು. ಅದಕ್ಕೋಸ್ಕರ ಕಲ್ಲು ತೂರಾಟ ನಡೀತು. ಆ ಕಲ್ಲು ತೂರಾಟದ ಪರಿಣಾಮ ಗಲಾಟೆ, ಗದ್ದಲ, ಗಲಭೆ, ಸಂಘರ್ಷ ಇದೆಲ್ಲ ಆಗಿ ಅದು ಯಾವ ಲೆವೆಲಿಗೆ ಹೋಯ್ತು ಅಂತ ನೀವು ನೋಡಿದಿರಿ. ಆ ಮಟ್ಟಕ್ಕೆ ತಾರಕಕ್ಕೆ ಹೋಯ್ತು. ಅದು ಪೆಟ್ರೋಲ್ ಬಾಂಬ್ ಎಲ್ಲ ಎಸೆಯೋ ಲೆವೆಲಿಗೆ ಹೋಯ್ತು ಅಂದ್ರೆ ಅಲ್ಲಿಗೆ ಒಂದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಪೆಟ್ರೋಲ್ ಬಾಂಬ್ಗಳೆಲ್ಲ ಇತ್ತು ಅಂದ್ರೆ, ಒಂದು ಕಟ್ಟಡದೊಳಗಿಂದ ಕಲ್ಲುಗಳು ತೂರಾಟ ಆಗ್ತಾ ಇತ್ತು ಅಂದ್ರೆ ವೆಲ್ ಪ್ರಿಪೇರ್ಡ್, ಅವರು ಪ್ರಿಪೇರ್ ಆಗಿದ್ರು ಅಂತ ಆಯ್ತು. ನೋಡಿ, ಹಂಗೆ ಏಕಾಏಕಿ ಇವೆಲ್ಲ ಆಗೋದಿಲ್ಲ. ಯಾಕಂದ್ರೆ ನಾನು ಇಂತಹ ಕೋಮು ಗಲಭೆಯನ್ನ ಕಣ್ಣಾರೆ ಸಾಕ್ಷೀಕರಿಸಿದ್ದೇನೆ. ಈ ಕಡೆಯಿಂದ ಅನ್ವರ್ ಕಾಲೋನಿಯಿಂದ ಒಂದು ಗುಂಪು, ಈ ಕಡೆ ಹೊಸಮನೆಯಿಂದ ಒಂದು ಗುಂಪು, ಸಾವಿರಾರು ಜನ. ನಾವು ಮಧ್ಯದಲ್ಲಿ ನಿಂತು ಕಣ್ಣಾರೆ ನೋಡಿದ್ದೀನಿ ಯಾವ ರೀತಿ ಗಲಾಟೆ ನಡೀತಾ ಇತ್ತು, ಹೇಗೆ ನಡೀತಾ ಇತ್ತು, ಏನೇನು ಪ್ರಿಪರೇಷನ್ ಆಗಿತ್ತು. ಮಧ್ಯದಲ್ಲಿ ಪೊಲೀಸ್ನವರು ಗಾಳಿಯಲ್ಲಿ ಗುಂಡು ಹಾರಿಸ್ತಾ ಇದ್ರು. ಇದು ಭದ್ರಾವತಿಯಲ್ಲಿ ನಡೆದಂತ ಘಟನೆ 1994ರಲ್ಲಿ. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು. ಆ ಸಂದರ್ಭದಲ್ಲಿ ಕರ್ಫ್ಯೂ ವಿಧಿಸಿದ್ರು. ನಾವು ಊರಿನ ಬಹುತೇಕ ಕೊನೆ ಭಾಗದಲ್ಲಿರುವಂಥ ಮನೇಲಿದ್ವಿ. ನಮ್ಮ ಕಣ್ಣೆದುರೇ ನಡೀತಾ ಇತ್ತು. ಅದೇ ಮೈನ್ ಸ್ಪಾಟ್ ಕೋಮುಗಲಭೆಗೆ. ಎಂಥ ಪರಿಸ್ಥಿತಿ ಇತ್ತು ಅಂದ್ರೆ ಒಂದು ಭಯಾನಕವಾದ ವಾತಾವರಣ ಸೃಷ್ಟಿಯಾಗಿತ್ತು. ಅಲ್ಲಿ ನೆಲೆಸಲಿಕ್ಕೆ ಸಾಧ್ಯ ಇಲ್ವೇನೋ ಅನ್ನುವಂಥ ಪರಿಸ್ಥಿತಿ. ಸೊ ನಮ್ಮ ತಂದೆ ತಾಯಿ, ನಮ್ಮ ರಿಲೇಷನ್ ಒಬ್ರು ಮನೆ ಕರ್ಕೊಂಡು ಹೋಗಿದ್ರು ನಮ್ಮನ್ನ, ಮುತ್ತಣ್ಣವರು ಅಂತೇಳಿ. ಅವ್ರ ಮನೇಲಿ ನಾವಿದ್ವಿ ವಾರಗಟ್ಲೆ. ಯಾಕಂದ್ರೆ ಪರಿಸ್ಥಿತಿ ಹಾಗಿತ್ತು ಅಲ್ಲಿ.
ಹೊರಗೆ ಕಾಲಿಡಲಾಗದಂತಹ ಪರಿಸ್ಥಿತಿ. ಇವೆಲ್ಲ ನಾ ಕಣ್ಣಾರೆ ಸಾಕ್ಷೀಕರಿಸಿದ್ರಿಂದ ಹೇಳ್ತಾ ಇದ್ದೀನಿ, ನೋಡಿದ್ದೀವಿ ನಾವು ಇದನ್ನ, ನಡೆದ ಘಟನೆ ಇದು. ಹಂಗ ನಡೆಯುತ್ತೆ ಕೋಮುಗಲಭೆ ಅನ್ನುವಂಥದ್ದು. ಅಂದ್ರೆ ಅಲ್ಲಿ ಜನ ಜೀವನ ಸಂಪೂರ್ಣವಾಗಿ ಒಂದು ಬರ್ಬಾದ್ ಅಂತಾರಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಎಷ್ಟೋ ಜನರ ಜೀವನ ಬೀದಿಗೆ ಬಂದ್ಬಿಡುತ್ತೆ. ಅಲ್ಲಿ ಹೇಳ್ತಿರೋರೆಲ್ಲ ನೋಡಿ ನೀವು ಕಣ್ಣಲ್ಲಿ ನೀರು ಹಾಕೊಂಡು ಹೇಳ್ತಾ ಇದ್ದಾರೆ ನೋಡಿ. ಅವಾಗ ಏನ್ ಮಾಡಿದ್ರು, ಸಿಕ್ಕವ್ರನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಹೋಗೋದು, ಸಿಕ್ಕವ್ರನ್ನೆಲ್ಲ, ಯಾರೋ ದಾರಿಯಲ್ಲಿ ಹೋಗ್ತಿದ್ರೆ ಅವ್ರನ್ನ ಹೇಳ್ಕೊಂಡು ಹೋಗೋದು, ಹಿಂಗೆಲ್ಲ ಆಯ್ತು. ಇವತ್ತಿಗೂ ಆ ಕೇಸ್ ಮುಗ್ದಿಲ್ಲ ಎಷ್ಟೋ ಜನರದ್ದು, ನಿಮಗೆ ಗೊತ್ತಿರಲಿ. ಗೊತ್ತಾಯ್ತಾ? ಎಷ್ಟೇಳಿ ಸುಮಾರು 30 ವರ್ಷದ ಮೇಲಾಯ್ತು, ಇವತ್ತಿಗೂ ಕೇಸ್ ಮುಗ್ದಿಲ್ಲ, ಓಡಾಡ್ತಾ ಇದ್ದಾರೆ ಕೋರ್ಟಿಗೆ. ಹಂಗಿರುತ್ತೆ. ಅದೇ ಕಾರಣಕ್ಕಾಗಿ ಈ ರೀತಿ ಬದಲಾಗೋದಿದೆಯಲ್ಲ, ಇದು ಸಹಜವಾಗಿ ಯಾವುದೇ ಒಂದು ಊರು, ಜಿಲ್ಲೆ, ಪ್ರದೇಶದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ. ಮಂಡ್ಯ ಆ ರೀತಿ ಬದಲಾಗ್ತಾ ಇದೆ. ನಾ ಯಾಕೆ ಭದ್ರಾವತಿ ಉದಾಹರಣೆ ಕೊಟ್ಟೆ ಅಂದ್ರೆ, ಭದ್ರಾವತಿಯಲ್ಲೂ ಕೂಡ ಬಹುತೇಕರು ಮಂಡ್ಯದವರಿದ್ದಾರೆ. ಮಂಡ್ಯದ ನಾಗಮಂಗಲದ ಒಕ್ಕಲಿಗರು ಬಹುತೇಕರಿದ್ದಾರೆ ಭದ್ರಾವತಿಯಲ್ಲಿ. ಆಯ್ತಾ? ನಾವು ಭದ್ರಾವತಿಯಲ್ಲಿ ಅದನ್ನು ನೋಡಿದ್ವಿ, ಆದ್ರೆ ಮಂಡ್ಯದಲ್ಲಿ ಈ ಮಟ್ಟಿಗೆ for the first time notice ಮಾಡಿದ್ವಿ. ಇದನ್ನ ಈಗಲೇ ಇವತ್ತಿಗೂ ಈ ಕ್ಷಣಕ್ಕೂ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ ಮಂಡ್ಯ ಅನ್ನುವಂಥದ್ದು. ಅದೇ ಕಾರಣಕ್ಕಾಗಿ ಹೇಳಿದೆ, ಇವೆಲ್ಲವೂ ಕೂಡ ಆಗ್ತಾ ಇರೋದು ರಾಜಕಾರಣಕ್ಕಾಗಿ. ಈಗ ಎಚ್ ಸಿ ಬಾಲಕೃಷ್ಣ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಏನಂತ? ಕುಮಾರಸ್ವಾಮಿ ಅವರು ಬೆಂಕಿ ಹಚ್ಚಿರೋದು, ಅವರು ಇಡೀ ಜೀವನ ಪೂರ್ತಿ ರಾಜಕಾರಣದಲ್ಲಿ ಇದನ್ನೇ ಮಾಡಿರೋದು, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ, 24 ಗಂಟೆಯಲ್ಲಿ ಮೇಕೆದಾಟು ಮಾಡ್ತೀನಿ ಅಂದ್ರು ಇನ್ನೂ ಮಾಡಿಲ್ಲ. ರಾಜಕೀಯ ಹೇಳಿಕೆಗಳು ಬರ್ತಾ ಇದೆ, ಪರಸ್ಪರ ಇಂಥ ರಾಜಕೀಯ ಹೇಳಿಕೆಗಳು ಬರ್ತಾ ಇದೆ. ಯಾಕೆ ಬರುತ್ತೆ ರಾಜಕೀಯ ಹೇಳಿಕೆ? ಇದ್ರ ಹಿಂದೆ ರಾಜಕೀಯ ಇರೋದ್ರಿಂದನೇ ರಾಜಕೀಯ ಹೇಳಿಕೆಗಳು ಬರ್ತಾ ಇದೆ. ಹೀಗೆ ಮುಂದುವರಿಯುತ್ತೆ. ಆದರೆ ಜನರ ಹಿತದೃಷ್ಟಿಯಿಂದ ಇದು ಒಳ್ಳೆಯದಲ್ಲ. ಮಂಡ್ಯ ರಾಜಕಾರಣ ಈ ರೀತಿ ಬದಲಾಗ್ಲಿಕ್ಕೆ ಕಾರಣ ಏನು ಅಂತ ನೀವು ಭಾವಿಸ್ತೀರಿ? ನಾನ್ ರಾಜಕಾರಣ ಅಂದೆ, ನಿಮ್ಮ ಪ್ರಕಾರ ಏನು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.